ಮನಸ್ಸಿನೊಳಗೆ ಕಾಯಿ ಈ ಮನದೊಳಗೆ ಸಂಪಿಗೆ ತರದೆ ಹೋದರು ನೀ ನನಗೆ ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಟಪಟ ಚಟಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಸೋಷಿಯಲ್ ಮೀಡಿಯಾ ಒಂದೊಳ್ಳೆ ಪ್ಲಾಟ್ಫಾರ್ಮ್, ಆದ್ರೆ ಅದನ್ನ ಹೇಗೆ ಬಳಸಿಕೊಳ್ತಾರೆ ಅನ್ನೋದು ಅವರವರಿಗೆ ಬಿಟ್ಟದ್ದು. ಕೆಲವು ಸಲ ಒಳ್ಳೆ ವಿಚಾರವಾಗಿ ವೈರಲ್ ಆಗ್ತಾರೆ, ಇನ್ನು ಕೆಲವು ಸಲ ನೆಗೆಟಿವ್ ಆಗಿ ಟ್ರೋಲ್ ಆಗ್ತಾರೆ. ಇದೀಗ ಬೆಳ್ಳುಳ್ಳಿ ಕಬಾಬ್ ಕೂಡ ಅಂಥದ್ದೇ ಟ್ರೆಂಡ್ ಕ್ರಿಯೇಟ್ ಮಾಡಿದೆ. ರೀಲ್ಸ್ ತುಂಬೆಲ್ಲ ಚಂದ್ರು ಹಾಗೂ ರಾಹುಲನ ಡೈಲಾಗ್ಗಳೇ ಸದ್ದು ಮಾಡ್ತಿವೆ. ಅಷ್ಟಕ್ಕೂ ಈ ರಾಹುಲ ಯಾರು? ಹೋಟೆಲ್ ಮಾಲೀಕ ಚಂದ್ರು ಹಿನ್ನೆಲೆ ಏನು? ಬೆಳ್ಳುಳ್ಳಿ ಕಬಾಬ್ ಹವಾ ಹೇಗಿದೆ? ಯಾರೆಲ್ಲ ರಾಹುಲನ ಮೆಚ್ಚಿಕೊಂಡಿದ್ದಾರೆ ಅನ್ನೋದನ್ನ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಿಕ್ಕೆ ಮರಿಬೇಡಿ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಟಪಟ ಚಟಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಬೆಳ್ಳುಳ್ಳಿ ಕೆಜಿಗೆ 400 ರಿಂದ 500 ರೂಪಾಯಿ ಇದೆ. ಕಾಲು ಕೆಜಿ ಖರೀದಿ ಮಾಡೋಕು ಕೂಡ ಜನ ಹಿಂದೆ ಮುಂದೆ ನೋಡ್ತಿದ್ದಾರೆ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೆಳ್ಳುಳ್ಳಿ ಕಬಾಬ್ ಸುನಾಮಿಯನ್ನೇ ಎಬ್ಬಿಸಿದೆ. ಚಂದ್ರು ಹಾಗೂ ರಾಹುಲ್ಲನಿಂದಾಗಿ ಬೆಳ್ಳುಳ್ಳಿ ಕಬಾಬ್ ಮಾಡೋರ ಸಂಖ್ಯೆ ದುಪ್ಪಟ್ಟಾಗಿದೆ. ಕೆಲವರು ಕಬಾಬ್ ಮಾಡ್ಕೊಂಡು ಟೇಸ್ಟ್ ಮಾಡ್ತಿದ್ರೆ, ಇನ್ನು ಕೆಲವರು ಚಂದ್ರು ಡೈಲಾಗ್ಗಳಿಗೆ ರೀಲ್ಸ್ ಮಾಡ್ತಿದ್ದಾರೆ. ಅದರಲ್ಲೂ ಕರಿಮಣಿ ಮಾಲೀಕ ಮತ್ತು ರಾಹುಲ್ಲ ಜೊತೆಯಾದ ಮೇಲಂತೂ ಅದರ ಕ್ರೇಜ್ ಬೇರೆಯದ್ದೇ ಲೆವೆಲ್ಗೆ ಹೋಗಿದೆ. ಉಪ್ಪಿ ಹಾಡಿಗೆ ರಾಹುಲ್ಲನ ತಂದು ಬಿಟ್ಟಿದ್ದೆ ಇದೇ ವಿಕಿಪೀಡಿಯಾ ಗ್ಯಾಂಗ್. ಕರಿಮಣಿ ಮಾಲೀಕ ರಾಹುಲ್ಲ ರಾಹುಲ್ಲ ಅಂತ ಚಂದ್ರು ಜೊತೆಗೂಡಿಯೇ ರೀಲ್ಸ್ ಮಾಡಿದ್ರು. ಕರಿಮಣಿ ಮಾಲೀಕ ಮತ್ತು ರಾಹುಲ್ಲ ಸೇರಿದ ಮೇಲೆ ಈ ಹಾಡಿನ ಹಾವಳಿ ಮತ್ತಷ್ಟು ಹೆಚ್ಚಾಗಿದೆ. ಚಂದ್ರು ಅವರ ರಾಹುಲ್ಲ ರುಬ್ಬಿ ಕೊಡಪ್ಪ ಚಟಪಟ ಅನ್ನೋ ಮಾತುಗಳು ಸಹ ವೈರಲ್ ಆಗ್ತಿವೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಆಟಗಾರರು ಕೂಡ ಬೆಳ್ಳುಳ್ಳಿ ಕಬಾಬ್ ಡೈಲಾಗ್ಗಳಿಗೆ ಲಿಪ್ಸಿಂಕ್ ಮಾಡಿದ್ದಾರೆ. ಬೆಂಗಳೂರು ತಂಡವೇ ತಮ್ಮ ಅಧಿಕೃತ ಎಕ್ಸ್ ಖಾತೆಯಲ್ಲಿ ವಿಡಿಯೋವನ್ನ ಹಂಚಿಕೊಂಡಿತ್ತು.
bellullikabab ಉಡುಪಿ ಕೊಡಪ್ಪ ರಾಜ.
ರಾಹುಲ್ಲ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಚಟಾಪಟ
ಚಟ್ಪಟ ರಸ್ಕುತಾರ ಎಕ್ಸ್ಟ್ರಾ ಆಡಿ.
ಇನ್ನು ಬಿಗ್ ಬಾಸ್ ಸ್ಪರ್ಧಿ ಡ್ರೋನ್ ಪ್ರತಾಪ್ ಡ್ಯಾನ್ಸ್ ಕೂಡ ವೈರಲ್ ಆಗ್ತಾ ಇದೆ. ಕರಿಮಣಿ ಮಾಲೀಕ ರಾಹುಲ್ಲ ಅಲ್ಲ ಪ್ರತಾಪ ಪ್ರತಾಪ ಅಂತ ಜನ ರೀಲ್ಸ್ ಮಾಡಿದ್ದಾರೆ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಪ್ರತಾಪ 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 ಕರಿಮನೆ ಮಾಲೀಕ ಪ್ರತಾಪ.
ಅಲ್ಲದೆ ಸಾಕಷ್ಟು ಮಂದಿ ಈ ವೈರಲ್ ವಿಡಿಯೋ ಬಳಿಕವೇ ಬೆಳ್ಳುಳ್ಳಿ ಕಬಾಬ್ ಮನೆಗಳಲ್ಲಿ ಟ್ರೈ ಮಾಡ್ತಿದ್ದಾರೆ. ರೇಟ್ ಜಾಸ್ತಿ ಇದ್ರೂ ಕೂಡ ಬೆಳ್ಳುಳ್ಳಿಯನ್ನ ಖರೀದಿ ಮಾಡಿ ತಂದು ಕಬಾಬ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ವೈರಲ್ ಆಗಿರೋ ಈ ರಾಹುಲ್ಲ ಬಿಹಾರ ಮೂಲದವನು. ಮುಂಬೈನ ಹೋಟೆಲ್ ಒಂದರಲ್ಲಿ ಕೆಲಸ ಮಾಡ್ಕೊಂಡಿದ್ದ. ರಾಹುಲ್ ಕೊರೋನಾ ಟೈಮಲ್ಲಿ ಬೆಂಗಳೂರಿಗೆ ಬಂದಿದ್ದ. ಚಂದ್ರು ಅವರ ಹೋಟೆಲ್ನಲ್ಲಿ ಹೆಲ್ಪರ್ ಆಗಿ ಕೆಲಸಕ್ಕೆ ಸೇರಿಕೊಂಡಿದ್ರು. 2.5 ವರ್ಷದಿಂದ ಅದೇ ಹೋಟೆಲ್ನಲ್ಲೇ ಕೆಲಸ ಮಾಡ್ತಿದ್ದು ಈಗ ಎಲ್ಲಾ ತರಹದ ಅಡುಗೆ ಮಾಡೋದನ್ನ ಕಲ್ತಿದ್ದಾರೆ. ಕೊರೋನಾ ಟೈಮಲ್ಲಿ ಜೊತೆ ನಿಂತ ರಾಹುಲನ ಬಗ್ಗೆ ಚಂದ್ರಗೂ ಕೂಡ ವಿಶೇಷ ಅಭಿಮಾನವಿದೆ. bellullikabab ಇಷ್ಟೊಂದು ವೈರಲ್ ಆದ ಮೇಲೆ ಬೆಂಗಳೂರಿನ ಶಿವಾನಂದ ಸರ್ಕಲ್ನಲ್ಲಿರುವ ನಿಮ್ಮ ಮನೆ ಹೋಟೆಲ್ಗೆ ಬರೋರ ಸಂಖ್ಯೆ ವಿಪರೀತ ಜಾಸ್ತಿಯಾಗಿದೆ. ಅದರಲ್ಲೂ ಮಧ್ಯಾಹ್ನದ ವೇಳೆ ಜಾತ್ರೆ ಸೇರಿದಂತೆ ಜನ ಸೇರ್ತಾ ಇದ್ದಾರೆ. ಫುಡ್ ಆರ್ಡರ್ ಮಾಡೋದ್ರಿಂದ ಹಿಡಿದು ಬಿಲ್ ಪೇ ಮಾಡೋಕು ಕೂಡ ಕ್ಯೂನಲ್ಲಿ ನಿಲ್ಲುವಂತ ಪರಿಸ್ಥಿತಿ ಇದೆ. ಎಷ್ಟೋ ಜನ ಬೆಳ್ಳುಳ್ಳಿ ಕಬಾಬ್ ತಿನ್ನೋಕಂತಲೇ ಈ ಹೋಟೆಲ್ಗೆ ಹೋಗ್ತಿದ್ದಾರೆ. ಇನ್ನು ರಾಹುಲ್ಲ ಅಂತೂ ಒಂದು ರೇಂಜ್ಗೆ ಸೆಲೆಬ್ರಿಟಿ ಆಗಿಬಿಟ್ಟಿದ್ದಾರೆ. ರಸ್ತೆಗಳಲ್ಲಿ ಹೋಗುವಾಗ ರಾಹುಲ್ಲ ರಾಹುಲ್ಲ ಅಂತ ಜನ ಕೂಗಿಕೊಳ್ತಿದ್ದಾರೆ. ಕೆಲವರು ಬಂದು ಸೆಲ್ಫಿಯನ್ನ ಕೂಡ ತೆಗೆದುಕೊಳ್ತಾ ಇದ್ದಾರೆ. ಹೋಟೆಲ್ಗೆ ಹೋಗುವವರು ಕೂಡ ರಾಹುಲ್ಲ ರಾಹುಲ್ಲ ಅಂತ ಕೂಗ್ತಿದ್ದಾರೆ. ಸದ್ಯಕ್ಕಂತೂ ಸೋಷಿಯಲ್ ಮೀಡಿಯಾದಲ್ಲಿ ರಾಹುಲ್ಲ ಹವಾ ಜೋರಾಗೇ ಇದೆ. ಕರಿಮಣಿ ಮಾಲೀಕ ಹಾಡು ಮತ್ತು ರಾಹುಲ್ಲ ಡೈಲಾಗ್ ಸೇರಿಸಿ ಲಕ್ಷಾಂತರ ಮಂದಿ ರೀಲ್ಸ್ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ, ರಾಹುಲ್ ಗಾಂಧಿ ಮತ್ತು ಸ್ಟಾರ್ ಕ್ರಿಕೆಟರ್ಸ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ನೀವು ಕೂಡ ಈ ಟ್ರೆಂಡ್ ನ ಎಂಜಾಯ್ ಮಾಡ್ತಿದ್ದೀರಾ? ರಾಹುಲ್ಲ ಹಾಗೂ ಚಂದ್ರು ಡೈಲಾಗ್ಸ್, bellullikabab ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ.